ಈ ಸೀಸನ್ನಲ್ಲಿ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಉಂಟಾಗೋದು ಸಾಮಾನ್ಯ. ಈ ಸಮಯದಲ್ಲಿ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಹರಿಸೋದು ಅಗತ್ಯ. ಅದರಲ್ಲೂ ಈ ಋತುವಿನಲ್ಲಿ ನಿಮಗೆ ಹೆಚ್ಚಾಗಿ ಕಿವಿ ನೋವು ಕಾಡ್ತಾ ಇದ್ರೆ ಅದಕ್ಕೆ ಪರಿಹಾರ ಇಲ್ಲಿದೆ.
ಕಾಡುವ ಕಿವಿನೋವು ನಿವಾರಣೆಗೆ ಹೀಗೆ ಮಾಡಿ. ಕಿವಿ ನೋವು ಬಹಳ ಕಿರಿಕಿರಿ ಉಂಟು ಮಾಡುತ್ತೆ. ಚಳಿಗಾಲದಲ್ಲಿ ಅನೇಕ ಜನರಿಗೆ ಕಿವಿ ನೋವು ಹೆಚ್ಚಾಗತ್ತೆ. ಶೀತ, ಶುಷ್ಕ ಗಾಳಿಗೆ ಒಡ್ಡಿಕೊಳ್ಳೋದು, ಹವಾಮಾನದಲ್ಲಿನ ಬದಲಾವಣೆಗಳು, ಸೈನಸ್ ಸೋಂಕುಗಳು ಸೇರಿದ ಹಾಗೆ ಹಲವಾರು ಅಂಶಗಳಿಂದ ಕಿವಿ ನೋವು ಉಂಟಾಗುತ್ತೆ. ಇದರಿಂದ ಉಸಿರಾಟದ ಸೋಂಕಿನ ಹೆಚ್ಚಿನ ಅಪಾಯ ಎದುರಾಗುತ್ತೆ. ಚಳಿ ವಾತಾವರಣ ಹಾಗೇನೆ ವಾತಾವರಣದ ಬದಲಾವಣೆಯಿಂದಾಗಿ ಉಂಟಾಗ್ತಕ್ಕಂತಹ ಕಿವಿಯ ಉರಿಯೂತ ಹಾಗೆಯೇ ಶುಷ್ಕತೆಯಿಂದ ನೋವು ಉಲ್ಬಣಗೊಳ್ಳಬಹುದು. ಅದಕ್ಕೆ ಏನ್ ಮಾಡಬೇಕು ಅನ್ನೋದರ ಕುರಿತಾಗಿ ಮಾಹಿತಿ ಇಲ್ಲಿದೆ. ಸೈನಸೈಟಿಸ್ ಮತ್ತು ಉಸಿರಾಟದ ಸೋಂಕುಗಳು ಕಿವಿಯಲ್ಲಿ ದಟ್ಟಣೆ ಮತ್ತು ಉರಿಯೂತವನ್ನ ಉಂಟು ಮಾಡಬಹುದು. ಇದು ಯುಸ್ಟಾಚಿಯನ್ ಟ್ಯೂಬ್ ಮೇಲೆ ಪರಿಣಾಮ ಬೀರಿ ಕಿವಿ ನೋವಿಗೆ ಕಾರಣವಾಗಬಹುದು. ಕೆಲವರಿಗೆ ತನ್ನಷ್ಟಕ್ಕೆ ತಾನೇ ಕಿವಿ ನೋವು ವಾಸಿಯಾಗತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಅದಕ್ಕೆ ಸೂಕ್ತ ಚಿಕಿತ್ಸೆ ಪಡೆಯುವುದು ಅನಿವಾರ್ಯವಾಗುತ್ತೆ. ನಿರಂತರವಾದ ಅಥವಾ ತೀವ್ರವಾದ ಕಿವಿ ನೋವನ್ನು ನಿರ್ಲಕ್ಷಿಸಬಾರದು, ಯಾಕಂದ್ರೆ ಇದು ಕಿವಿ ಸೋಂಕಿನಂತಹ ಗಂಭೀರ ಸಮಸ್ಯೆಯ ಲಕ್ಷಣವಾಗಿರಬಹುದು. ಇಂತಹ ಸಂದರ್ಭದಲ್ಲಿ ಕಿವಿಯೊಳಗೆ ಕ್ಲೀನ್ ಮಾಡೋದನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಇದರಿಂದ ಕಿವಿಗೆ ಗಾಯವಾಗಿ ನೋವು ಇನ್ನಷ್ಟು ಹೆಚ್ಚಾಗಬಹುದು. ಇನ್ನು ಕಿವಿ ನೋವಿನಿಂದ ರಕ್ಷಿಸಿಕೊಳ್ಳಲು ಒಂದಿಷ್ಟು ಸಲಹೆಗಳು ಇಲ್ಲಿವೆ. ಇಯರ್ ಮಫ್ಗಳನ್ನು ಧರಿಸಿ. ನಿಮ್ಮ ಕಿವಿಗಳನ್ನು ರಕ್ಷಿಸಲು ಮತ್ತು ಬೆಚ್ಚಗಾಗಿಸಲು ಜೋಡಿ ಇಯರ್ ಮಫ್ಗಳನ್ನು ಬಳಸಿ. ಅವು ಕಿವಿಗೆ ಆರಾಮವಾಗಿ ಹೊಂದಿಕೊಳ್ಳುವಂತಿರಲಿ. ತೀರಾ ಬಿಗಿಯಾಗಿದ್ರೆ ಅಂಥದ್ದನ್ನು ಬಳಸಬೇಡಿ. ಇನ್ನು ನೀವು ನಿಮ್ಮ ಕಿವಿಗಳನ್ನು ಬೆಚ್ಚಗಿರಿಸಲು ತಲೆ ಮತ್ತು ಕಿವಿಗಳನ್ನು ಮುಚ್ಚುವ ಕ್ಯಾಪ್ ಧರಿಸುವ ಮೂಲಕ ಗಾಳಿಯ ಚಳಿ ಗಾಳಿಯಿಂದ ಕಿವಿಗಳನ್ನು ರಕ್ಷಿಸಬಹುದು. ಇನ್ನು ಉಣ್ಣೆಯಂತಹ ಬೆಚ್ಚಗಿನ ವಸ್ತುಗಳಿಂದ ಮಾಡಿದ ಟೋಪಿಗಳು, ಬಟ್ಟೆಗಳು ಹಾಗೆಯೇ ಇಯರ್ ಮಫ್ಗಳನ್ನು ಆಯ್ಕೆ ಮಾಡಿ. ಬೆಚ್ಚಗಿನ ಬಟ್ಟೆಗಳನ್ನು ಧರಿಸಿ. ಇನ್ನು ಸ್ನಾನ ಮಾಡಿದಾಗ ಅಥವಾ ಮುಖ ತೊಳೆಯುವಾಗ ಕಿವಿಗಳು ಒದ್ದೆಯಾದರೆ ಅವುಗಳನ್ನು ಒಣಗಿಸಿಕೊಳ್ಳಿ. ಒದ್ದೆಯಾದ ಕಿವಿಗಳು ಶೀತ ಹವಾಮಾನಕ್ಕೆ ಹೆಚ್ಚು ದುರ್ಬಲವಾಗಬಹುದು. ಮಳೆ ಅಥವಾ ಹಿಮದ ವಾತಾವರಣದಲ್ಲಿ ನಿಮ್ಮ ಕಿವಿಗಳಿಗೆ ಹೆಚ್ಚು ನೀರು ಸೋಂಕದಂತೆ ನೋಡ್ಕೊಳ್ಳಿ. ಇನ್ನು ಚರ್ಮದ ಆರೋಗ್ಯ ಸೇರಿದ ಹಾಗೆ ನಿಮ್ಮ ಒಟ್ಟಾರೆ ಆರೋಗ್ಯಕ್ಕೆ ದಿನವೂ ಸಾಕಷ್ಟು ನೀರು ಕುಡಿಯೋದು ಅತ್ಯಗತ್ಯ. ಶುಷ್ಕತೆಯನ್ನು ತಡೆಯಲು ಕಿವಿಗೆ ಮಾಯಿಶ್ಚರೈಸರ್ ಕ್ರೀಮ್ ಹಚ್ಚಿ. ಇನ್ನು ತುಂಬಾ ಸ್ವಚ್ಛವಾಗಿರುವ ಕಿವಿಗಳು ತಮ್ಮ ನೈಸರ್ಗಿಕ ತೈಲಗಳನ್ನ ಕಳೆದುಕೊಳ್ಳಬಹುದು. ಇದು ಶುಷ್ಕತೆಗೂ ಒಳಗಾಗಬಹುದು. ನಿಮ್ಮ ಕಿವಿಗಳನ್ನ ತುಂಬಾ ಆಳವಾಗಿ ಸ್ವಚ್ಛಗೊಳಿಸಲು ಇಯರ್ ಬಡ್ಗಳನ್ನ ಬಳಸಬೇಡಿ. ಇನ್ನು ಚಳಿಗಾಲದಲ್ಲಿ ನಿಮ್ಮ ಕಿವಿಯಲ್ಲಿ ನೋವು ಇದ್ರೆ ನೀವು ವೈದ್ಯರನ್ನ ಭೇಟಿ ಮಾಡಬೇಕು. ನಿಮ್ಮಷ್ಟಕ್ಕೆ ನೀವೇ ಮನೆಯಲ್ಲಿರೋ ಯಾವುದೋ ಎಣ್ಣೆ ಮತ್ತಿತರ ಔಷಧಿಯನ್ನ ಕಿವಿಗೆ ಹಾಕಬೇಡಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.